Davanagere ಜಿಲ್ಲೆಯ 224 ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಮೂಲಕ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗಿದೆ. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಇತ್ತೀಚೆಗೆ ಆಯೋಜಿಸಿದ್ದ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮದಲ್ಲಿ ಜಿಲ್ಲೆಯ 224 ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಸಿಎಸ್ಆರ್ ಇಂಟಿಗ್ರೇಟೆಡ್ ಅನುದಾನದಲ್ಲಿ ಅನೇಕ ಜನಪರ ಕೆಲಸ ಮಾಡಿಕೊಂಡು ಬರುತ್ತಿದೆ. ಸರ್ಕಾರಿ ಶಾಲೆಯ ಕಟ್ಟಡ ಅಭಿವೃದ್ಧಿ, ಪೀಠೋಪಕರಣ ವಿತರಣೆ, ಡಿಜಿಟಲ್ ಲೈಬ್ರರಿ ನಿರ್ಮಾಣಕ್ಕೆ ಸಹಕಾರ ನೀಡುತ್ತಿದೆ ಎಂದು ಸಂಸ್ಥೆಯ ಸಿಒಒ ಪಂಚಾಕ್ಷರಿ ತಿಳಿಸಿದರು. ಇನ್ನು Davanagere ಎಸ್ಪಿ ಉಮಾಪ್ರಶಾಂತ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಬಿಎಸ್ಎಸ್ ಸಂಸ್ಥೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ ಮಕ್ಕಳನ್ನೇ ಆಯ್ಕೆ ಮಾಡಿದೆ. ನಮ್ಮ ಪೊಲೀಸ್ ಸಿಬ್ಬಂದಿಯ ಮಕ್ಕಳು ಕೂಡ ಇದರಲ್ಲಿ ಇದ್ದಾರೆ. ಮಕ್ಕಳಿಗೆ ಎಸ್ಎಸ್ಎಲ್ಸಿ, ಪಿಯುಸಿ ಮಹತ್ವರವಾದ ಘಟ್ಟ. ಈ ಸಮಯದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದರೆ ಜೀವನದಲ್ಲಿ ಸಾಧನೆಯ ಶಿಖರ ಏರಬಹುದು ಎಂದು ಸಲಹೆ ನೀಡಿದರು. ಸಿಎಸ್ಆರ್ ವ್ಯವಸ್ಥಾಪಕ ಪಂಡಿತ್ ಗಂಗಾಧರ್ ಪಾಟೀಲ್, ರಾಜ್ಯ ಉತ್ತರ ವಲಯದ ಮುಖ್ಯಸ್ಥರಾದ ರಘು, ಎಫ್ಯುಸಿ ವ್ಯವಸ್ಥಾಪಕ ಸಿದ್ದು, ಸಿಎಸ್ಆರ್ ಸಹಾಯಕ ವ್ಯವಸ್ಥಾಪಕ ಪ್ರಶಾಂತ್ ಕುಮಾರ್ ಮತ್ತಿತರರಿದ್ದರು.
ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿ ಗಣ್ಯರೇ ಹಾಗೂ ಈ ದಿವಸ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲ ಸರ್ಕಾರಿ ಕಾಲೇಜು ಶಾಲೆಗಳಿಂದ ಆಗಮಿಸಿರುವಂತಹ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪೋಷಕರೇ, ಮೊದಲನೇದಾಗಿ BSS micro finance limited ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಹೇಳಬೇಕು. ಯಾಕಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ನಿಮ್ಮ ಎಲ್ಲರನ್ನೂ ಕೂಡ ಇಲ್ಲಿ ಒಂದು ಕಡೆ ಸೇರಿಸಿದ್ದಾರೆ. ಎಸ್ಪೆಷಲಿ ಸರ್ಕಾರಿ ಶಾಲೆಯಲ್ಲಿ ಓದಿರುವ ಮಕ್ಕಳನ್ನೇ ಹೆಚ್ಚಾಗಿ ಆಯ್ಕೆ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಪೊಲೀಸ್ ಮಕ್ಕಳು ಕೂಡ 40ಕ್ಕೂ ಹೆಚ್ಚು ಜನರು ಇದ್ದಾರೆ. ಸೊ ಅದು ಇನ್ನೂ ಒಂದು ಸಂತೋಷಕರವಾದ ವಿಷಯ. ಸೊ ಹಾಗಾಗಿ ನಾನು ನಿಮಗೆ ನೋಡಿದಾಗ ಹೆಚ್ಚು ಹುಡುಗಿರಿದ್ದೀರಾ, ಒಂದು 80%, if I am not wrong, more than 80% ಹುಡುಗಿಯರಿದ್ದೀರಾ, 120% ಹುಡುಗರಿದ್ದೀರಾ. So ನಿಮ್ಮೆಲ್ರಿಗೂ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು SSLCಯಲ್ಲಿ ಅಲ್ವಾ, SLCಯಿಂದ SLC and PUC, ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ವಿದ್ಯಾರ್ಥಿಗಳ ಲೈಫಲ್ಲಿ ಈ ಒಂದು SSLC ಹಾಗೂ PUC ಒಂದು ಅತ್ಯುತ್ತಮವಾದಂತಹ ಒಂದು ಇಂಪಾರ್ಟೆಂಟ್ ಸ್ಟೇಜ್, ಹೌದಾ? ಒಪ್ಕೋತೀರಲ್ಲ? ಸೊ ಹಾಗಾಗಿ ನೀವು ಇಲ್ಲಿ ಬಂದಿರೋರೆಲ್ಲರೂ ಕೂಡ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ಸ್ ಅಂತ. ಸೊ ಫಸ್ಟ್ ಕ್ಲಾಸ್ ಅಷ್ಟೇ ಅಲ್ಲ, ನಿಮಗೆ ಎಲ್ಲರೂ ಕೂಡ ಕರೆಕ್ಟಾಗಿ.
ಡೆಡಿಕೇಟೆಡ್ ಆಗಿದ್ರೆ, ಕಮಿಟ್ ಆಗಿದ್ರೆ ಡಿಸ್ಟಿಂಕ್ಷನ್ನು ತಗೊಳಕ್ಕಾಗತ್ತೆ, 90%, 95% ತಗೊಳಕ್ಕಾಗತ್ತೆ. ಹೌದಾ? ಆಗುತ್ತಾ ಇಲ್ವಾ? ಸೊ ಅಂದರೆ ನಿಮ್ಮ ಪ್ರತಿಯೊಬ್ಬರಲ್ಲೂ ಕೂಡ ಆ ಒಂದು ಕೆಪಾಸಿಟಿ, ಕೆಪಬಿಲಿಟಿ ಇದೆ. ನೀವೆಲ್ಲರೂ ಸ್ವಲ್ಪ ಹಾರ್ಡ್ ವರ್ಕ್, ಕಮಿಟೆಡ್ನೆಸ್ ಮಾಡಬೇಕು ಅಷ್ಟೇ. ಯಾಕಂದರೆ ನಿಮ್ಮ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಅವ್ರ ಮಕ್ಕಳು ಏನಾದರೂ ಚೆನ್ನಾಗಿ ಓದಿ ಸಾಧನೆ ಮಾಡಬೇಕಂತ ಇದೆ. ಈಗ ನಾನು ನಮ್ಮ ಇಲಾಖೆಯಲ್ಲೇ, ಫಾರ್ ಎಕ್ಸಾಂಪಲ್, ನಮ್ಮ davanagere ಜಿಲ್ಲೆಯಲ್ಲೇ ಇರುವಂತಹ ಎಷ್ಟು ಜನ ನಾವು ಪೊಲೀಸ್ ಆಫೀಸರ್ ಇರ್ಬೋದು, ನಮ್ಮ ಸಿಬ್ಬಂದಿಗಳನ್ನ ನಾನು ನೋಡ್ತಾ ಇರ್ತೀನಿ. More than 90 to 95% of them from rural areas, ಗ್ರಾಮೀಣ ಪ್ರದೇಶಗಳಿಂದಲೇ ಬಂದಿದ್ದಾರೆ. ಇನ್ಕ್ಲೂಡಿಂಗ್ ನಾನು ಕೂಡ ಒಂದು ಹಳ್ಳಿಯಿಂದ ಬಂದಿರೋರು. ಸೊ ಸಾಧನೆ ಮಾಡಬೇಕು ಅನ್ನೋ ಒಂದು ಛಲ ಇದ್ದರೆ ನೀವು ಯಾರು ಬೇಕಾದರೆ ಮಾಡಲಿಕ್ಕಾಗತ್ತೆ. ಹೌದಾ? ನೀವು ಅದನ್ನು ಡಿಸೈಡ್ ಮಾಡಬೇಕು, ಥಿಂಕ್ ಮಾಡಬೇಕು. ನಿಮ್ಮ